ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಹ್ಯಾಪಿ ಹೋಲಿ. ನಾನಿವತ್ತು ಹೋಳಿ ಹಬ್ಬ ಇವೆಂಟ್ಗೆ ಹೋಗ್ತಾ ಇದ್ದೀನಿ. ಸೊ ಹೋಳಿ ಮೇಕಪ್ ಹೇಗೆ ಮಾಡ್ಕೊಳ್ತೀನಿ ಅನ್ನೋದು ಒಂದು ಕ್ವಿಕ್ಕಾಗಿ ಮೇಕಪ್ನ ಮಾಡ್ಕೊಳ್ಬೇಕು. ಗೆಟ್ ರೆಡಿ ವಿತ್ ಮೀನ ಮಾಡ್ತಾ ಇದ್ದೇನೆ. ಇನ್ನು ನನಗೆ ಅರ್ಧ ಗಂಟೆ ಅಷ್ಟೇ ಟೈಮ್ ಇರೋದು. ಬೆಳಗ್ಗೆ ತಿಂಡಿ, ಸಾಂಬಾರು, ಅಡುಗೆ ಎಲ್ಲ ಕೆಲಸಗಳನ್ನ ಮುಗಿಸಿ ನಾನೀಗ ಹೊರಟಿರೋದು. 9ಗೆ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ನಾನು 9ಗೆ ಇಲ್ಲಿಂದ ಬಿಡೋಣ ಅಂತ ಮಾತಾಡ್ಕೊಂಡಿದ್ದು. ಹಾಗಾಗಿ 8:30 ಆಯಿತು. ನನ್ನ ಕೆಲಸಗಳೆಲ್ಲ ಆಗೋಷ್ಟೊತ್ತಿಗೆ ತಿಂಡಿ ತಿಂದು ಫ್ರೆಶ್ ಅಪ್ ಆಗಿ ಬಂದೆ. ಸ್ನಾನ ಏನೂ ಮಾಡಿಲ್ಲ, ಯಾಕಂದರೆ ಅಲ್ಲಿ ಹೋಳಿ ಆಡಿ ಬಂದು ನೆಕ್ಸ್ಟ್ ಸ್ನಾನ ಮಾಡೋದಲ್ವ. ಸೊ ಹಾಗಾಗಿ ಇವಾಗ ನಾನು ರೆಡಿ ಆಗ್ತಾಯಿದ್ದೀನಿ. ಇಲ್ಲಿ ಒಂದು ವೈಟ್ ಕುರ್ತಿನ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ನನ್ನ ವೀಡಿಯೋಗಳಲ್ಲಿ ನೋಡಿರ್ಬೋದು. ಇದರಲ್ಲೇ ಇವತ್ತು ಹೋಳಿ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಅಂತ. ಫಸ್ಟು ನಾನು ಟೋನರ್ನ ಫೇಸಿಗೆ ಹಾಕ್ಕೊಂಡೆ ಆ್ಯಂಡ್ ಮಾಯ್ಶ್ಚರೈಸರ್ನ ಹಾಕ್ಕೊತಾ ಇದ್ದೀನಿ. ಸೊ ಮಾಯ್ಶ್ಚರೈಸರ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಕಲರ್ನ ಫೇಸ್ಗೆ ಹಾಕ್ಕೊಳ್ಳೋದ್ರಿಂದ ಫೇಸ್ ಏನೂ ಆಗಬಾರ್ದು ಅಂತ ಸ್ವಲ್ಪ ಮಾಯ್ಶ್ಚರೈಸರ್ನ ಜಾಸ್ತಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಜೆಂಟಲಾಗಿ ಒಂದು 5 ಮಿನಿಟ್ ಮಸಾಜ್ ಕೊಡಬೇಕು. ಈಗ ತುಂಬ ಸೆಕೆ ಇತ್ತು, ಸ್ಟಾರ್ಟ್ ಆಗಿದೆ. ಎಷ್ಟು ಸ್ವೆಟ್ ಆಗ್ತಾಯಿದೆ ಅಂತ ಅಂದರೆ ಸಖತ್ತು ಫುಲ್ ಸ್ವೆಟ್ ಆಗ್ತಾಯಿದೆ. ಮಾಯ್ಶ್ಚರೈಸರ್ನ ನೀಟಾಗಿ ಅಪ್ಲೈ ಮಾಡ್ಕೊಂಡಾಯಿತು. ಅದಾದಮೇಲೆ ನಾನಿಲ್ಲಿ ಪ್ರೈಮರ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪ್ರೈಮರ್ ನಮ್ಗೆ ಸ್ಕಿನ್ನ ಗ್ಲೋ ಕೊಡುತ್ತೆ. ಗ್ಲಾಸಿ ಫಿನಿಶ್ ಬೇಕು ಅಂತ ಕೇಳ್ತಾರಲ್ಲ, ಡ್ರೈ ಸ್ಕಿನ್ ಇದ್ದವರಿಗೆ ಗ್ಲಾಸಿ ಫಿನಿಶ್ ಸಿಗುತ್ತೆ, ಆಯಿಲ್ ಸ್ಕಿನ್ ಇದ್ದವರಿಗೆ ಮ್ಯಾಟ್ ಫಿನಿಶಿಂಗ್ ಸಿಗುತ್ತೆ. ಸೊ ನಾನಿಲ್ಲಿ NYB ಅವ್ರದ್ದು ಪ್ರೈಮರ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸಖತ್ತು ಚೆನ್ನಾಗಿದೆ, ಒಂಥರ ಗ್ಲಾಸಿ ಫಿನಿಶಿಂಗ್ ಸಿಗುತ್ತೆ. ಇದಾದಮೇಲೆ ಸ್ವಲ್ಪ ಹಾಗೆ ಜಸ್ಟ್ ಮಸಾಜ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಹಚ್ಕೊತಾ ಇದ್ದರೂ ಸ್ವೆಟ್ ಆಗ್ತಾನೆ ಇದೆ. ನೆಕ್ಸ್ಟ್ ಕನ್ಸಿಲ್ಲರ್ ತೊಗೊಂಡಿದ್ದೀನಿ. ಕನ್ಸಿಲ್ಲರ್ ಮೀನ್ಸು ನಮ್ಮದು ಫೇಸಲ್ಲಿ ಅನ್ಈವನ್ ಇರೋದನ್ನು ಈವನ್ ಆಗಿ ಮಾಡೋದಕ್ಕೋಸ್ಕರ ಹೆಲ್ಪ್ ಆಗುತ್ತೆ. ಹೋಳಿಗೆ ಇಷ್ಟೆಲ್ಲ ಮೇಕಪ್ ಬೇಕಾ ಅಂತ ಅಂದ್ಕೊಳ್ಬೋದು, ಬಟ್ ನಾವು ಅಲ್ಲಿ ಫೋಟೋಸು ವೀಡಿಯೋಸ್ ಎಲ್ಲ ತೆಕ್ಕೊಳ್ಬೇಕಲ್ವ ಸ್ಟಾರ್ಟಿಂಗ್ ಹೋಗೋದ್ರೆ, ಹಾಗಾಗಿ ಸ್ವಲ್ಪ ಫೇಸ್ ಚೆನ್ನಾಗಿರಲಿ ಅಂತ ಮಾಡ್ಕೊತಾ ಇದ್ದೀನಿ. ಇದೇನೋ ಗೊತ್ತಿಲ್ಲ ನನಗೆ, ಈ ಕನ್ಸಿಲರ್ ಅಷ್ಟು ಚೆನ್ನಾಗಿ ಸೂಟಬಲ್ ಅಂತ ಅನ್ನಿಸ್ಲಿಲ್ಲ. ಬಟ್ ಮೊನ್ನೆ ರೀಸೆಂಟಾಗಿ ತೊಗೊಂಡಿದ್ದು, ಅದನ್ನು ಹೇಗೆ ಬರುತ್ತೆ ಅಂತ ನಾನೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಇನ್ನೂ ಸ್ವಲ್ಪ ಡಾರ್ಕ್ ಶೇಡ್ ಆಗಬೇಕಿತ್ತು ಅಂತ ಅನಿಸುತ್ತೆ. ಇದರಿಂದ ನನ್ನ ಮೇಕಪ್ಪು ಸ್ವಲ್ಪ ವೈಟಿಶ್ ಅಂತ ಅನಿಸ್ಬೋದೇನೋ. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾಯಿದ್ದೀನಿ. ಇದು ಎಲ್ಲೆಲ್ಲಿ ನಮ್ಮದು ಫೇಸ್ ಬ್ಲ್ಯಾಕ್ ಇರುತ್ತಲ್ವ, ಸೊ ನನಗೆ ಐ ಕೆಳಗೆ ಮತ್ತು ಲಿಪ್ಸ್ ಹತ್ರ ಮತ್ತು ಹೆಡ್ಡಲ್ಲಿ ಸ್ವಲ್ಪ ಬ್ಲ್ಯಾಕ್ ಅನಿಸುತ್ತೆ. ಸೊ ಎಲ್ಲ ಕಡೆ ನಾನು ಈವನ್ ಮಾಡಿಕೊಂಡೆ. ಈಗ ಬ್ಲೆಂಡರಿಂದ ಸ್ವಲ್ಪ ಬ್ಲೆಂಡ್ ಮಾಡ್ಕೊತೀನಿ, ಯಾಕಂದರೆ ಅದು ಅಲ್ಲಲ್ಲೇ ಡಾರ್ಕು ಲೈಟು ಇರಬಾರ್ದಲ್ವ. ಹಾಗೆ ನಾನು ನೆಕ್ಕಿಗೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟು ನಾನು ಫೌಂಡೇಶನ್ನ ಅಪ್ಲೈ ಮಾಡ್ಕೊಳ್ಬೇಕು.
ಇಲ್ಲಿ ನಾನು ಫಿಟ್ ಮೀ ಫೌಂಡೇಶನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನನ್ನ ಸ್ಕಿನ್ ಟೋನ್ಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಆ್ಯಂಡ್ ಒಳ್ಳೆ ಕವರೇಜ್ ಕೊಡುತ್ತೆ. ಸೊ ನಾನು ಸ್ವಲ್ಪ ಡಾಟ್ ಡಾಟ್ ಇಟ್ಕೊಂಡು ಇದನ್ನು ಬ್ಲೆಂಡರಿಂದ ಬ್ಲೆಂಡ್ ಮಾಡ್ಕೊತೀನಿ. ಸಖತ್ ಹೈ ಕವರೇಜ್ ಇದೆ, ಯಾವ ಫೌಂಡೇಶನ್ಗೂ ಇದು ಸರಿಸಾಟಿ ಇಲ್ಲ ಅಂತ ಅನಿಸುತ್ತೆ. ನನಗಂತೂ ಸಖತ್ ಇಷ್ಟ ಆಯಿತು. ನನ್ನ ಸ್ಕಿನ್ಗೆ ಇದು ತುಂಬ ಚೆನ್ನಾಗಿ ಇದಾಗುತ್ತೆ. ಸೊ ಇದಾದಮೇಲೆ ನೆಕ್ಸ್ಟ್ ನಾನು ಲೂಸ್ ಪೌಡರ್ನ ಯೂಸ್ ಮಾಡ್ತೀನಿ. ಲೂಸ್ ಪೌಡರ್ ಯೂಸ್ ಮಾಡೋದ್ರಿಂದ ಫೇಸಲ್ಲಿ ಸ್ವೆಟ್ ಆಗಲ್ಲ ಮತ್ತು ನೀಟಾಗಿ ಮೇಕಪ್ಪು ಫಿಕ್ಸ್ ಆಗುತ್ತೆ ಅಂತ. ನೆಕ್ಕಿಗೆಲ್ಲ ನೀಟಾಗಿ ಎಲ್ಲ ಕ್ಲೀನಾಗಿ ಬೆಂಡ್ ಮಾಡ್ಕೊಂಡ್ಮೇಲೆ ಈಗ ನಾನು ಲೂಸ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಕಾಂಪ್ಯಾಕ್ಟ್ನ ಹಾಕ್ಕೊಳ್ಳೋದು. ಹಾಗೆ ಸ್ವಲ್ಪ ಐಬ್ರೋಸ್ನೆಲ್ಲ ಸರಿ ಮಾಡಿಕೊಂಡು ಐ ಶ್ಯಾಡೋಸ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಯಾವ ಥರನೂ ತೊಗೊಂಡಿಲ್ಲ, ಆ ಬ್ರಷಲ್ಲಿ ಇದ್ದಿದ್ದನ್ನೇ ನಾನಿಲ್ಲಿ ಹಾಗೆ ಜಸ್ಟು ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ, ಅದೇ ಸಾಕು. ನಾನು ಇವಾಗ ಲ್ಯಾಕ್ಮಿಯಿಂದ ಫುಲ್ ಒಂದು ಬ್ಲಷು, ಹೈಲೈಟರು, I shadows ಎಲ್ಲ ಬರುತ್ತೆ, ಆ ಪ್ಯಾಲೆಟ್ನ ತೊಗೊಂಡಿದ್ದೀನಿ. ಇದರಲ್ಲಿ ಬ್ಲಷ್ನ ಅಪ್ಲೈ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಶಿಮ್ಮರ್ನ ಅಪ್ಲೈ ಮಾಡಿಕೊಂಡೆ. ನೋಡ್ತಾ ಇರೋದು, ಬ್ಲಷ್ ಹಾಕೊಂಡ್ಮೇಲೆ ಫೇಸ್ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಇದಾದಮೇಲೆ ಹೈಲೈಟರ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಹೈಲೈಟರ್ ಹಾಕಿದ್ಮೇಲೆ ಫೇಸ್ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಟೈಮ್ ಆಗ್ತಾಯಿತ್ತು, ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ. ಲಿಪ್ಸ್ಟಿಕ್ನ ಹಾಕ್ಕೊಂಡು ಕಾಜಲ್ನ ಹಚ್ಕೊಂಡು ಒಂದು ಸ್ಟಿಕ್ಕರ್ ಹಾಕ್ಕೊಂಡಿದ್ದೀನಿ. ಎಷ್ಟು ಸ್ವೆಟ್ ಆಗ್ತಾಯಿತ್ತು ಅಂದರೆ ತುಂಬಾ ಸ್ವೆಟ್ ಆಗ್ತಾಯಿತ್ತು. ಹಾಗೆ ಸಿಂಪಲ್ ಜಸ್ಟ್ ಒಂದು ಫುಲ್ ಹೇರ್ಸ್ನೆಲ್ಲ ಒಂದು ಇದು ಮಾಡಿ ಒಂದು ರಬ್ಬರ್ ಹಾಕ್ಕೊಂಡು ಹೊರಟಿದ್ದೀನಿ. ಸೊ ನನ್ನ ಫ್ರೆಂಡ್ ಶ್ರುತಿ ಕೂಡ ನಮ್ಮ ಜೊತೆನೇ ಕಾರಲ್ಲಿ ಬಂದರು. ಇದಾದಮೇಲೆ ನಾವು ಇಬ್ನಿ ರೆಸಾರ್ಟಿಗೆ ಹೋಗಬೇಕಾಗಿತ್ತು. ಇದು ಗೋಪಾಳದಿಂದ ತುಂಬ ಮುಂದೆ ಇತ್ತು. ನಾವು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋಗ್ತಾನೆ ಇದ್ವಿ, ಹೋಗ್ತಾನೆ ಇದ್ವಿ. ಅದು ಎಲ್ಲಂತ ರೂಟೇ ಗೊತ್ತಾಗ್ತಾಯಿಲ್ಲ. ಹಂಗೆ ಹಿಂಗೆ ಸುತ್ತಿ ಬಳಸಿ ಅಲ್ಲಿ ಇಲ್ಲಿ ಕೇಳಿಕೊಂಡು ಫೈನಲಾಗಿ ಸಿಕ್ತು ಇದು. ತುಂಬಾ ಅದು ಊರಿಂದ ಆಚೆ ಕಡೆಗೆ ಇದೆ. ಚೆನ್ನಾಗಿತ್ತು ಇಬ್ಬನಿ ರೆಸಾರ್ಟು. ಇಲ್ಲಿ ಹೇಗೆ ಅಂತ ಅಂದರೆ ನನ್ನ ಫ್ರೆಂಡ್ ಶ್ರುತಿ ಅವರು ಅವ್ರ ಫ್ರೆಂಡಿಂದ ನಾವು ಇಲ್ಲಿಗೆ ಹೋಗ್ತಾ ಇರೋದು. ಎಂಟ್ರಿಂಗ್ ಫೀಸ್ ಎಲ್ಲ ಇದೆ. ತುಂಬ ಚೆನ್ನಾಗಿ ಇವೆಂಟ್ನ ಆರ್ಗನೈಸ್ ಮಾಡಿದರು. ಎಂಟ್ರಿಂಗ್ಸಲ್ಲಿ ನಾವು ಹೋದ ತಕ್ಷಣ ಎಲ್ಲರೂ ಕ್ಯೂವಲ್ಲಿ ಟಿಕೆಟ್ನ ತೊಗೊಳ್ತಾ ಇದ್ರು. ಸೊ that ನಾವು ಕೂಡ ವಿಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ವಿ. ಎಲ್ಲರೂ ಟಿಕೆಟ್ನ ತೊಗೊಂಡು ಒಳಗೆ ಹೋಗಿ ಅಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇತ್ತು, ಅದನ್ನು ತೊಗೊಂಡು ಹೋಳಿನ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ನಾವು ಶ್ರುತಿ ಅವ್ರ ಫ್ರೆಂಡ್ಸ್ಗಳು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ, because ticket ಅವ್ರ ಹತ್ರ ಇತ್ತು. ಸೊ ಅಲ್ಲಿವರೆಗೂ ನಾವು ವಿಡಿಯೋಸ್ನೆಲ್ಲ ಮಾಡ್ಕೊಂಡ್ವಿ. ಆ್ಯಂಡ್ ಅವರು ಬಂದರು. ಅವ್ರು ಬಂದಮೇಲೆ ನಾವು ಅವ್ರು ಬುಕ್ ಮಾಡಿರೋದು ಟಿಕೆಟ್ನೆಲ್ಲ ತೋರಿಸಿ ಅವ್ರು ನಮಗೆ ಟಿಕೆಟ್ನ ಕೊಟ್ಟರು. ಆ ಟಿಕೆಟ್ನ ತೊಗೊಂಡು ನಾವು ಎಂಟ್ರೆನ್ಸ್ ಒಳಗೆ ಹೋದ್ವಿ. ತುಂಬ ಚೆನ್ನಾಗಿ ಡೆಕೋರ್ ಮಾಡಿದರು. ನಾವಿದೇ ಫಸ್ಟ್ ಈ ಥರ ಇವೆಂಟ್ನ ಅಟೆಂಡ್ ಮಾಡ್ತಾ ಇರೋದು. ಶಿವಮೊಗ್ಗದಲ್ಲಿ ಸುಮಾರು ಒಂದು 2-3 ಇವೆಂಟ್ಸ್ಗಳನ್ನ ನಾನು ಸರ್ಚ್ ಮಾಡಿದ್ದೆ. ಅಲ್ಲೆಲ್ಲ ಪ್ರೈಸಸ್ ತುಂಬಾ ಜಾಸ್ತಿ ಇತ್ತು. ಆ್ಯಂಡ್ ಲಾಸ್ಟ್ ಫೈನಲಾಗಿ ಫ್ರೀಯಾಗಿ ಕುಣಿಬೇಕಂದ್ರೆ ಗೋಪಿ ಸರ್ಕಲ್ಲಿಗೆ ಹೋಗಬೇಕಾಗಿತ್ತು. ಸೊ ಇಷ್ಟು ಜನ ಬಂದಿದ್ವಿ. ಸೊ ಎಂಟ್ರೆನ್ಸಲ್ಲಿ ಒಂದು ಫೋಟೋನ ತೆಕ್ಕೊಂಡು ಒಳಗಡೆ ಹೋಗ್ತಾ ಹೋಗ್ತಾ ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹೋಸ್ಟ್ ಕೂಡ ಇದ್ದರು. ಇವೆಂಟ್ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಡ್ಯಾನ್ಸು, ರೈನ್ ಡ್ಯಾನ್ಸು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ನನಗಂತೂ ಸಖತ್ ಇಷ್ಟ ಈ ಥರ ಎಂಜಾಯ್ ಮಾಡೋಕ್ಕೆ. ಲೈಫು ಇರೋದು ಎಷ್ಟು ದಿವಸನೋ ಗೊತ್ತಿಲ್ಲ, ನಾವಿರೋವರೆಗೂ ಲೈಫ್ನ ಎಂಜಾಯ್ ಮಾಡಬೇಕು ಅನ್ನೋದು ನನ್ನ ಥಾಟು. ಸೊ ನನಗೆ ಈ ಥರ ಎಲ್ಲ ಎಂಜಾಯ್ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಹಸ್ಬೆಂಡಿಗೂ ಕರೆದೆ, ಅವ್ರಿಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ನೀನು ಬೇಕಾದರೆ ಹೋಗು ಅಂತ ಅಂದರು. ಸೊ ಹಾಗಾಗಿ ನಾನು ಮತ್ತು ಋತ್ವಿಕ್ನ ಕರ್ಕೊಂಡು ಬಂದಿದ್ದೆ. ಸೊ ಇಲ್ಲಿ ಇನ್ನೂ ಜನ ಎಲ್ಲ ಬರ್ತಾಯಿದ್ರು. ಹಾಗೆ ಎಲ್ಲರೂ ಅವ್ರವರು ಕಲರ್ಸ್ನ ತೊಗೊಂಡು ಹೋಳಿನ ಹಾಕ್ಕೊಂಡು ಹಬ್ಬ ಬಣ್ಣ ಹಾಕ್ಕೊಂಡು ಸೆಲೆಬ್ರೇಟ್ನ ಮಾಡ್ಕೊತಾಯಿದ್ರು. ಆ್ಯಂಡ್ ನಾವು ಕೂಡ ಹೊರಗಡೆಯಿಂದ ಆರ್ಗಾನಿಕ್ ಕಲರ್ಸ್ನ ತೊಗೊಂಡು ಬಂದಿದ್ದರು. ಇಲ್ಲಿ ಒಳ್ಳೆ ಕಲರ್ ಸಿಗುತ್ತೋ ಇಲ್ಲೋ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಇದಾದಮೇಲೆ ನಾವೇ ಸ್ವಲ್ಪ ಹಾಗೆ ಕಲರ್ಸ್ನ ಅಪ್ಲೈ ಮಾಡ್ಕೊತಾ ಇದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಈವೆಂಟ್ ಕೂಡ ಸ್ಟಾರ್ಟ್ ಆಯಿತು. ಸೊ ಏನೆಲ್ಲ ಈವೆಂಟ್ ಸ್ಟಾರ್ಟ್ ಆಯಿತು, ಹೇಗೆಲ್ಲ ಆಯಿತು ಅನ್ನೋದು ಸ್ವಲ್ಪ ಸ್ವಲ್ಪ ಕ್ಲಿಪ್ನ ತೊಗೊಂಡಿದ್ದೀನಿ, ಎಲ್ಲದನ್ನು ಆ್ಯಡ್ ಮಾಡ್ತೀನಿ ನೋಡಿ.
Happening in Shivamogga! Hosted by the on-stage crew. Okay, cool. ಎಲ್ಲ ಚೆನ್ನಾಗಿ ತಿಂಡಿ ತಿನ್ಕೊಂಡ್ ಬಂದಿರ ಅಂತ I can feel it. ಇಲ್ಲ? Okay, amazing. So how you all feeling? So super, super. Okay, stay till the end and have the best fun for tonight, for today. Amazing. Okay. So ಒಂದು ಇಂಟ್ರೊಡಕ್ಷನ್ ಆಗ್ಲಿ ಎಲ್ಲಾರ್ದು. ಸೊ ಯಾರು ಎಲ್ಲಿಂದ ಸರ್ ಬಂದಿರೋದು sir?
ಶಿವಮೊಗ್ಗನ.
Okay, amazing sir, have fun sir. Sir, ನಿಮ್ಮ ಹೆಸರು? ಪೀಪಲ್, ನಿಮ್ಮ ಹೆಸರು? ಎಲ್ಲಿಂದ ಬಂದಿರೋದು?
ನಾನು ಶಿವಮೊಗ್ಗನೇ.
Okay, amazing, have fun. ನಿಮ್ಮ ಹೆಸರು sir? What you doing? ಏನ್ ಮಾಡ್ಕೊಂಡಿದ್ದೀರಿ? Super, all the doctors. ಯಾರು ಜಾಸ್ತಿ ಜನ ಇವರೇ ಇದ್ದಾರೆ. ಯಾವ hospital sir? Super. Amazing. Dental students are here. Nice, amazing. Hi sir, ಸ್ವಲ್ಪ ಮುಂದೆ ಬರ್ಬೇಕಾಗಿ ವಿನಂತಿ. ನಿಮ್ಮ ಹೆಸರು ಸರ್? ಯಾವ college? What you doing?
JNM.
Okay, engineering.
강남스타일. 낮에는 따사로운 인간적인 여자, 커피 한 잔에 여유를 아는 품격 있는 여자.
ಇಳಿಬೇಡ ಪಾಪು, ಮುಳುಗೋಗ್ಬಿಡ್ತೀಯ. ಅಲ್ಲೋಗ, ಅದನ್ನ ಆಟಾಡು ಜಾರುಬಂಡೆ. ಪಪ್ಪು, ನೀರೊಳಗೆ ಇಳಿಬೇಡ.
छोड़ साड़ी, छोड़ स्कर्ट, से क्या होता? दूसरी गंदी सोच गंदी और है बंदी लूटा हूँ बोलेगा या बोलेगा।